ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ಎಲ್ಲರಿಗೂ ಒಂದು ಆಸೆ ಇದ್ದೇ ಇರುತ್ತೆ. ಅದು ಏನು ಅಂತಂದರೆ, ನಮ್ಮದು ಒಂದು ಸ್ವಂತ ಮನೆ ಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ. ನಮ್ಮ ಹೆಸರಲ್ಲಿ ಒಂದು ಚಿಕ್ಕ ಸೂರಾದರೂ ಬೇಕು, ಅದು ದೊಡ್ಡದಾದರೂ ಪರವಾಗಿಲ್ಲ, ಚಿಕ್ಕ ಮನೆ ಆದರೂ ಪರವಾಗಿಲ್ಲ, ಅದು ನಮ್ಮ ಹೆಸರಲ್ಲಿ ಇರಬೇಕು, ಅಥವಾ ಒಂದು ಸೈಟ್ ಆದರೂ ನಮಗೆ ಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ. ಅದಕ್ಕೋಸ್ಕರ ತುಂಬಾ ಪ್ರಯತ್ನ ಪಡ್ತಾ ಇರ್ತಾರೆ, ಅವರ ಶಕ್ತಿ ಮೀರಿ ಪ್ರಯತ್ನ ಪಡ್ತಾ ಇರ್ತಾರೆ. ಆದ್ರೂ ಅವರು ಸೈಟ್ ತೊಗೊಳಕ್ಕಾಗಲಿ ಅಥವಾ ಮನೆ ಕಟ್ಟೋದಕ್ಕಾಗಲಿ ತುಂಬಾ ಅಡೆತಡೆಗಳು, ಸಮಸ್ಯೆಗಳನ್ನೋದು ಎದುರಾಗ್ತಾ ಇರುತ್ತೆ. ಆ ಕನಸು ಕನಸಾಗಿಯೇ ಉಳಿದು ಬಿಡುತ್ತೆ ಸ್ನೇಹಿತರೆ. ಅದರಿಂದ ನಿಮ್ಮ ಕನಸು ನನಸಾಗಬೇಕು ಅಂತಂದರೆ ನೀವು ಯಾವುದೇ ರೀತಿಯ ಅಡೆತಡೆಗಳು ಉಂಟಾಗಬಾರ್ದು ಅನ್ನೋದಾದರೆ ಮಂತ್ರಶಾಸ್ತ್ರದಲ್ಲಿ ತಿಳಿಸಿರುವ ಈ ಒಂದು ಶಕ್ತಿಶಾಲಿಯಾದ ಮಂತ್ರವನ್ನು ನೀವು ಪ್ರತಿನಿತ್ಯ ಇಪ್ಪತ್ತೊಂದು ಬಾರಿ ಆದರೂ ಅಥವಾ ಸಾಧ್ಯವಾದರೆ ನೀವು ನೂರ ಎಂಟು ಬಾರಿ ಪಠಿಸಬೇಕಾಗತ್ತೆ. ಈ ಒಂದು ಶಕ್ತಿಶಾಲಿ ಮಂತ್ರ ಯಾವುದು ಅನ್ನೋದಾದರೆ ಶ್ರೀ ಭೂವರಹ ಸ್ವಾಮಿ ಮಂತ್ರ. ಇದು ತುಂಬಾ ಶಕ್ತಿಯುತವಾದಂಥದ್ದು ಸ್ನೇಹಿತರೆ. ಹಾಗಾಗಿ ನೀವು ಪ್ರತಿನಿತ್ಯ ನೀವು ಆದರೆ ಇಪ್ಪತ್ತೊಂದು ಬಾರಿ ಪಠಿಸಿ, ಇಲ್ಲ ನನಗಿನ್ನೂ ಟೈಮ್ ಇದೆ, ನಾನಿನ್ನೂ ಜಾಸ್ತಿ ಪಠಿಸ್ಬೋದು ಅನ್ನೋದಾದರೆ ಪ್ರತಿದಿನ ನೀವು ನೂರ ಎಂಟು ಬಾರಿ ಪಠಿಸ್ಬೇಕಾಗತ್ತೆ. ಎಂತಹ ಕಷ್ಟಗಳಿದ್ರೂ ಸಹ ಅದರಿಂದ ನೀವು ಹೊರಬರ್ಬೋದು ಅಂತಲೇ ಹೇಳ್ಬೋದು. ಯಾವುದೇ ಅಡೆತಡೆಗಳು, ಸಮಸ್ಯೆಗಳು, ತೊಂದರೆಗಳು ಇಲ್ಲದೆ ಸ್ವಂತ ಮನೆಯ ಕನಸು ಅಥವಾ ಸ್ವಂತ ಮನೆಯ ಭೂಮಿಯ ಕನಸನ್ನು ಈಡೇರಿಸ್ಕೊಳ್ಬೋದು ಸ್ನೇಹಿತರೆ. ನಿಮ್ಮೆಲ್ಲ ಕನಸುಗಳನ್ನು ನನಸು ಮಾಡಿಕೊಳ್ಳಲು ಇದು ನಿಮಗೆ ಸಹಾಯ ಕೂಡ ಮಾಡುತ್ತೆ. ಇನ್ನು ಈ ಮಂತ್ರವನ್ನು ನೀವು ಒಂದು ಪುಸ್ತಕದಲ್ಲಿ ಬರೆದಿಟ್ಕೋಬೇಕಾಗತ್ತೆ. ಯಾಕೆ ಅಂದರೆ ನಾವು ಪ್ರತಿದಿನ ಮೊಬೈಲ್ ತೆಗೆದು ಈ ಮಂತ್ರವನ್ನು ನೋಡಿ ಹೇಳೋದಿಕ್ಕಾಗಲ್ಲ. ಹಾಗಾಗಿ ನೀವು ಒಂದು ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ ಅಂತ ಹೇಳಿದ್ದೆ ಲಾಸ್ಟ್ ಟೈಮು. ಒಂದು ವಾರಾಹಿ ದೇವಿಯ ಮಂತ್ರವನ್ನು ಎಷ್ಟೊಂದು ಮಂತ್ರ ಹೇಳ್ಕೊಡ್ತಾ ಇರ್ತೀನಿ. ಎಲ್ಲ ಮಂತ್ರಗಳನ್ನು ನೀವು ಒಂದು ಬುಕ್ಕಲ್ಲಿ ನೀವು ಬರೆದಿಟ್ಕೊಳ್ಳೋದ್ರಿಂದ ತಕ್ಷಣ ನೀವು ದೇವ್ರ ಮನೆಯಲ್ಲಿ ಪೂಜೆ ಮಾಡೋ ಸಮಯದಲ್ಲಿ ಆ ಬುಕ್ ತೆಗೆದು ನೋಡಿದ್ರೆ ಸಾಕು, ಎಲ್ಲ ಮಂತ್ರಗಳು ಸಿಗುತ್ತೆ. ಹಾಗಾಗಿ ನೀವು ಮೊದಲು ಒಂದು ದೇವರ ಮನೆಯಲ್ಲಿ ಒಂದು ಬುಕ್ಕು ಮತ್ತು ಪೆನ್ನನ್ನು ಇಡಬೇಕಾಗತ್ತೆ. ಯಾಕೆಂದರೆ ಎಲ್ಲ ದೇವರುಗಳ ಮಂತ್ರವನ್ನು ನೀವು ಬರೆಯೋದ್ರಿಂದ ನಿಮಗೆ ಯಾವುದು ಬೇಕೋ ಅದು ಆ ಮಂತ್ರನ ನೀವು ಪೂಜೆ ಮಾಡೋ ಟೈಮಲ್ಲಿ ಹೇಳ್ಕೊಬೋದು. ಹಾಗಾಗಿ ಮೊದಲು ನೀವು ದೇವರ ಮನೇಲಿ ಒಂದು ಬುಕ್ ಇಡಬೇಕಾಗತ್ತೆ ಸ್ನೇಹಿತರೆ. ಇನ್ನು ನೀವು ಪ್ರತಿನಿತ್ಯ ಸಾಧ್ಯವಾದರೆ ನೂರ ಎಂಟು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ ಪಠಿಸುತ್ತಾ ಬಂದರೆ ನಿಮಗೆ ಇರುವಂತಹ ಕಷ್ಟಗಳು ಕಳೆದು ಆದಾಯದ ಮೂಲಗಳು ಹೆಚ್ಚಾಗುತ್ತೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಸ್ವಂತ ಮನೆಯ ಕನಸು ಅಥವಾ ಸ್ವಂತ ಭೂಮಿಯ ಕನಸು ನನಸಾಗಲು ಕೂಡ ಸಹಾಯಕ ಆಗುತ್ತೆ. ಇನ್ನು ಈ ಒಂದು ಶಕ್ತಿಶಾಲಿಯಾದ ಮಂತ್ರಕ್ಕೆ ಇರುವ ಶಕ್ತಿ ಏನು ಅನ್ನೋದಾದರೆ, ಈ ಒಂದು ವರಹ ಸ್ವಾಮಿಯ ಮಂತ್ರದಲ್ಲಿ ಮಹಾವಿಷ್ಣುವಿನ ತನ್ನ ಶಕ್ತಿಯನ್ನು ಒಂದು ಮಂತ್ರದಲ್ಲಿ ಕೇಂದ್ರೀಕರಿಸಿದ್ದಾನೆ. ಆದ್ದರಿಂದ ಈ ಒಂದು ಮಂತ್ರವು ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನು ಕೂಡ ಹೊಂದಿದೆ, ಅತಿ ಹೆಚ್ಚು ಶಕ್ತಿಶಾಲಿಯನ್ನು ಹೊಂದಿದೆ. ಹಿಂದೂ ಪುರಾಣಗಳ ಪ್ರಕಾರ ಪ್ರಳಯ ಕಾಲದಲ್ಲಿ ಹಿರಣ್ಯ ಶುಕ್ರ ಎಂಬ ರಾಕ್ಷಸ ಭೂಮಿಯನ್ನು ಚಾಪೆಯ ರೂಪದಂತೆ ಸುತ್ತಿ ಸಮುದ್ರದ ಬಳಿ ತೆಗೆದುಕೊಂಡು ಹೋಗುವಾಗ ಶ್ರೀ ಮಹಾವಿಷ್ಣು ವರಹ ರೂಪವನ್ನು ತಾಳಿ ಭೂಮಿಯನ್ನು ತನ್ನ ಕೋರಿಯಿಂದ ಮೇಲೆ ಎತ್ತಿ ಹಿಡಿಯುತ್ತಾನೆ. ಹೀಗೆ ಮಹಾವಿಷ್ಣು ವರಹ ರೂಪವನ್ನು ಪಡೆದು ಭೂಮಿಯನ್ನು ರಕ್ಷಿಸಿದ ಎಂತಲೂ ಹೇಳಲಾಗುತ್ತೆ. ಆದ್ದರಿಂದ ಶ್ರೀ ಮಹಾವಿಷ್ಣುವಿಗೆ ಸಂಬಂಧಿಸಿದಂತೆ ಮತ್ತು ಭೂವರಹ ಸ್ವಾಮಿಗೆ ಸಂಬಂಧಿಸಿದಂತಹ ಈ ಒಂದು ಶಕ್ತಿಶಾಲಿ ಮಂತ್ರವನ್ನು ಪಠಿಸೋದ್ರಿಂದ ವಿಶೇಷವಾದ ಫಲಗಳು ಕೂಡ ದೊರೆಯುತ್ತೆ. ಈ ಒಂದು ಮಂತ್ರವನ್ನು ಹೇಳುವಾಗ ವಿಶೇಷವಾಗಿ ಮಹಾವಿಷ್ಣುವಿನ ಪೂಜಿಸಿದರೆ ಫಲವು ಹೆಚ್ಚಾಗತ್ತೆ, ಎಲ್ಲ ರೀತಿಯಾದ ಕಷ್ಟಗಳು ಕಳೀತವೆ, ವಿಶೇಷವಾಗಿ ಭೂಲಾಭವು ದೊರೆಯುತ್ತೆ. ಆದರೆ ಸ್ವಂತ ಮನೆ, ಸ್ವಂತ ಭೂಮಿಯ ಕನಸು ಈಡೇರುತ್ತೆ. ಆದ್ದರಿಂದ ಯಾರಿಗಾದರೂ ಸ್ವಂತ ಮನೆಯನ್ನು ಕಟ್ಟುವ ಅಥವಾ ಖರೀದಿಸುವ ಮತ್ತು ಸ್ವಂತ ಭೂಮಿಯನ್ನು ಖರೀದಿಸುವ, ಭೂಮಿಯ ಮೇಲೆ ಆಸ್ತಿಯನ್ನು ಮಾಡುವಂತಹ ಕನಸುಗಳು ಇದ್ದರೆ, ಅದಕ್ಕಾಗಿ ಶ್ರಮವನ್ನು ಪಡುತ್ತಿದ್ದರೆ, ನಿಮ್ಮ ಶ್ರಮಕ್ಕೆ ಜೊತೆ ನೀವು ಒಂದು ವರಹ ಸ್ವಾಮಿಯ ಶಕ್ತಿಶಾಲಿಯಾದ ಮಂತ್ರವನ್ನು ಪ್ರತಿನಿತ್ಯ ಪಠಿಸುತ್ತಾ ಬಂದರೆ ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಅನ್ನೋದು ದೊರೆಯುತ್ತೆ. ನಿಮ್ಮ ಸ್ವಂತ ಮನೆಯ ಅಥವಾ ಸ್ವಂತ ಭೂಮಿಗೆ ಸಂಬಂಧಿಸಿದಂತಹ ಕನಸುಗಳು ನನಸಾಗುತ್ತೆ. ಹಾಗಾಗಿ ಭೂವರಹ ಸ್ವಾಮಿಯ ಮಂತ್ರವನ್ನು ಯಾವ ರೀತಿಯಾಗಿ ಹೇಳ್ಬೇಕು ಅನ್ನೋದಾದರೆ, ನೀವು ಸಾಧ್ಯವಾದರೆ ಬೆಳಗ್ಗೆ ಆದರೂ ಹೇಳ್ಬೋದು ಅಥವಾ ಸಾಯಂಕಾಲ ಆದರೂ ಹೇಳ್ಬೋದು. ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೋ ಆ ಟೈಮಲ್ಲಿ ನೀವು ಹೇಳ್ಬೋದು. ಅಂದರೆ ಪ್ರತಿದಿನ ನೀವು ಇಪ್ಪತ್ತೊಂದು ಬಾರಿ ಆಗಲಿ ಅಥವಾ ನೂರ ಎಂಟು ಬಾರಿ, ಸಾಧ್ಯವಾದರೆ ನೀವು ನೂರ ಎಂಟು ಬಾರಿ ಹೇಳಿದ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಹೀಗಿದೆ ನೋಡಿ, ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಓಂ ನಮೋ ಭಗವತೆಯೇ ವರಹ ರೂಪಯೇ ಭೂರ್ಭುವ ಸ್ವಃ ಭೂಪತೆಯೇ ಭೂಪತಿತ್ವ ಮೇ ದೇಹಿ ದಾಪಯ ಸ್ವಾಹ. ಇನ್ನೊಂದು ಸಾರಿ ಹೇಳ್ತೀನಿ. ಓಂ ನಮೋ ಭಗವತೆಯೇ ವರಹ ರೂಪಯೇ ಭೂರ್ಭುವ ಸ್ವಾಹ ಭೂಪತೆಯೇ ಭೂಪತಿತ್ವ ಮೇ ದೇಹಿ ದಾಪಯ ಸ್ವಾಹ. ಈ ಮಂತ್ರವನ್ನು ನೀವು ಇಪ್ಪತ್ತೊಂದು ಬಾರಿ ಪಠಿಸಿ, ಇಲ್ಲ ಅಂತಂದರೆ ಸಾಧ್ಯವಾದಷ್ಟು ನೀವು ಅತಿ ಹೆಚ್ಚು ಅಂದರೆ ನೂರ ಎಂಟು ಬಾರಿ ಹೇಳ್ತಾ ಬನ್ನಿ. ನಿಮಗೆ ಸ್ವಂತ ಮನೆಯ ಕನಸಾಗಲಿ ಅಥವಾ ಒಂದು ಭೂಮಿ ತೊಗೊಬೇಕು ಅಥವಾ ಯಾವುದಾದ್ರೂ ಕಟ್ಟಿರೋ ಮನೆಯನ್ನು ತೊಗೊಬೇಕು ಅಂದರೂ ನಿಮ್ಮ ಕನಸು ನನಸಾಗುತ್ತೆ ಸ್ನೇಹಿತರೆ. ನೀವು ಭೂವರಹ ಸ್ವಾಮಿ ದೇವಸ್ಥಾನ ಎಲ್ಲಾದರೂ ಇತ್ತು ಅಂತಂದರೆ ಅಲ್ಲಿ ತಿಂಗಳಿಗೊಂದ್ಸರಿ ಆದರೂ ನೀವು ಭೂವರಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಬರೋದಾಗಲಿ ಅಥವಾ ಹೆಜ್ಜೆ ನಮಸ್ಕಾರ ಮಾಡೋದಾಗಲಿ ಅಥವಾ ಅಲ್ಲಿ ನೀವು ಭೂವರಹ ಸ್ವಾಮಿಯ ಮಂತ್ರವನ್ನು ಹೇಳೋದ್ರಿಂದ ನಿಮಗೆ ಮನೆಯನ್ನು ಖರೀದಿಸೋದಾಗಲಿ, ಸ್ವಂತ ಮನೆ ಆಗೋದಾಗಲಿ ಅಥವಾ ಒಂದು ಸೈಟನ್ನು ಖರೀದಿಸುವ ಅವಕಾಶಗಳು ಕೂಡಿ ಬರುತ್ತೆ ಸ್ನೇಹಿತರೆ. ಇನ್ನು ಮನೆಯಲ್ಲೂ ಕೂಡ ನೀವು ಭೂವರಹ ಸ್ವಾಮಿಯ ಫೋಟೋವನ್ನು ಇಟ್ಟು ಪ್ರತಿನಿತ್ಯ ನೀವು ಫೋಟೋಗೆ ಪೂಜೆ ಮಾಡಿ ಈ ಮಂತ್ರವನ್ನು ಹೇಳೋದ್ರಿಂದಲೂ ಕೂಡ ನಿಮಗೆ ಭೂಮಿಯನ್ನು ಖರೀದಿಸುವ ಅವಕಾಶಗಳು, ನಿಮಗೆ ಎಷ್ಟೇ ಅಡೆತಡೆಗಳಿದ್ರೂ, ಕೆಲವರು ಜನಗಳಿಗೆ ತುಂಬಾ ದುಡ್ಡಿರುತ್ತೆ, ಆದರೆ ಅವ್ರಿಗೆ ಅವಕಾಶಗಳೇ ಬರಲ್ಲ. ಅವ್ರು ಎಷ್ಟೇ ಪ್ರಯತ್ನ ಪಟ್ಟರು ಮನೆ ತೊಗೊಬೇಕು, ಸೈಟ್ ತೊಗೊಬೇಕು ಅಂದರೆ ಆಗ್ತಾನೇ ಇರಲ್ಲ. ಇನ್ನೂ ಕೆಲವರು ಏನೂ ದುಡ್ಡಿಲ್ಲ ಅನ್ನೋ ಸಾಲ ಮಾಡಿ ಆದರೂ ಮನೆ ತೊಗೊಂಡಿರ್ತಾರೆ ಸ್ನೇಹಿತರೆ. ಅದಕ್ಕೋಸ್ಕರ ನೀವು ಭೂವರಹ ಸ್ವಾಮಿಯ ಆರಾಧನೆಯನ್ನು ಮಾಡಬೇಕಾಗತ್ತೆ. ಇನ್ನೂ ಕೆಲವರು ಇರ್ತಾರೆ, ಸ್ವಂತ ಮನೆ ಅಂತ ಕಟ್ತಾರೆ, ಆದರೆ ಅದನ್ನು ಮಾರಿ ಮತ್ತೆ ಇನ್ನೊಂದು ಮನೆ ಕಟ್ಟೋದು, ಇನ್ನೊಂದು ಮನೆ ಕಟ್ಟೋದು ಈ ರೀತಿಯಾಗಿ ಮಾಡ್ತಾ ಇರ್ತಾರೆ. ಆದರೆ ಅವ್ರು ಕಟ್ಟಿರೋಂಥ ಮನೆಗಳಲ್ಲಿ ಸ್ವಲ್ಪ ದಿನ ಮಾತ್ರ ಇರೋಕ್ಕೆ ಅವಕಾಶ ಇರುತ್ತೆ. ಅದಕ್ಕೋಸ್ಕರ ನೀವು ಭೂವರಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಹೆಜ್ಜೆ ನಮಸ್ಕಾರ ಹಾಕಿ ಪೂಜೆ ಮಾಡಿಸ್ಕೊಂಬರೋದಾಗಲಿ, ಅಥವಾ ಮನೆಯಲ್ಲೇ ನೀವು ಭೂವರಹ ಸ್ವಾಮಿಯ ಫೋಟೋ ಇಟ್ಟು ಪೂಜೆ ಮಾಡಿ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮಗೆ ಸ್ವಂತ ಮನೆಯಲ್ಲಿ ಇರುವಂಥ ಅವಕಾಶಗಳು ಬರುತ್ತೆ, ನಿಮಗೆ ಕಷ್ಟಗಳು ಕಳೀತವೆ. ನಿಮಗೆ ಇನ್ನೇನೋ ಸೈಟ್ ತೊಗೊಬೇಕು ಅಂತ ತುಂಬ ದಿನದಿಂದ ಆಸೆ ಪಡ್ತಾ ಇರ್ತೀರ, ಆಗ್ತಾನೇ ಇರಲ್ಲ, ಏನಾದರೂ ಒಂದು ಅಡೆತಡೆ ಬರ್ತಾ ಇರುತ್ತೆ ಅಂಥವರು ಕೂಡ. ಅಥವಾ ಕೋರ್ಟ್ ಕೇಸ್ ಇರುತ್ತೆ, ಸೈಟ್ ತೊಗೊಂಡಿರ್ತೀರ, ಅದರ ಮೇಲೆ ಕೋರ್ಟ್ ಕೇಸ್ ಇರುತ್ತೆ, ಇಂಥವರು ಕೂಡ ಈ ಭೂವರಹ ಸ್ವಾಮಿಯ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮಗೆ ಇರುವಂಥ ಕಷ್ಟಗಳು ಕಳೀತವೆ ಸ್ನೇಹಿತರೆ. ಭೂವರಹ ಸ್ವಾಮಿಯ ಆಶೀರ್ವಾದ ಎಲ್ಲರಿಗೂ ಸಿಗಲಿ, ಎಲ್ಲರಿಗೂ ಸ್ವಂತ ಮನೆ ಅನ್ನೋದಾಗಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.